ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಭಕ್ತ ಮಹಾಶಯರಿಗೆ ಎಲ್ಲರಿಗೂ ಕೂಡ ಶ್ರೀಧರ ಭಟ್ಟಾಚಾರ್ಯ ಗುರೂಜಿರವರ ಆಶೀರ್ವಾದಗಳು. ಎರಡು ಸಾವಿರದ ಇಪ್ಪತ್ತಾರು ಜನವರಿಯಲ್ಲಿ ನಾವಿದ್ದೇವೆ. ಎರಡು ಸಾವಿರದ ಇಪ್ಪತ್ತೈದು ಮುಗಿದೋಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾಸ ಭವಿಷ್ಯ ಬರಲಿಲ್ಲ ಅಂತ ಹೇಳಿ ಬಹಳಷ್ಟು ಜನ ಆಸ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ರಿ. ಆದರೆ ವರ್ಷ ಭವಿಷ್ಯದ ಕಡೆ ಗಮನವನ್ನ ಹರಿಸ್ಲಿಕ್ಕೋಸ್ಕರ ಮಾಸ ಭವಿಷ್ಯವನ್ನ ನಾವು ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಈ ಜನವರಿ ಮಾಸದಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ, ಹನ್ನೆರಡು ರಾಶಿಯವರ ಫಲ ಹೇಗಿದೆ ಅನ್ನೋದ್ರ ಬಗ್ಗೆ ನಾವು ನೋಡ್ಲಿಕ್ಕೆ ಹೊರ. ಇನ್ನು ತುಲಾ ರಾಶಿ. ಈ ತುಲಾ ರಾಶಿಯವ್ರಿಗೆ ಏನ್ರಿ ಕಮ್ಮಿ? ಅಯ್ಯೋ, ಎಲ್ಲ ಸೆಲ್ಫ್ ಮೀಡಿಯಾಗಳಲ್ಲಿ ಹೇಳಿದ್ರು ಹೇಳಿದ್ರು ಹೇಳಿದ್ರು, ಗಜಕೇಸರಿ ಯೋಗ, ಅಯ್ಯೋ ಮುಟ್ಟಿದ್ದೆಲ್ಲ ಚಿನ್ನ, ಕೋಟಿ ಕೋಟಿ ಬ್ಯಾಲೆನ್ಸ್ ಬಂದ್ಬಿಡುತ್ತೆ, ಲಕ್ಷ ಲಕ್ಷ ಬ್ಯಾಲೆನ್ಸ್ ಬಂದ್ಬಿಡುತ್ತೆ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನಾನು ಕೂಡ ಹೇಳ್ತಾ ಇದ್ದೀನಿ, ನಿಜ. ನಾವು ರಾಶಿಯನ್ನ ಅನುಸರಿಸಿ ನೋಡಿದಾಗ ರಾಶಿಗೆ ಇರ್ತಕ್ಕಂಥ ಗ್ರಹಗಳ ಬಲಾಬಲಗಳನ್ನ ಲೆಕ್ಕಾಚಾರವನ್ನ ಮಾಡಿದಾಗ ಗುರು ಎಷ್ಟು ಡಿಗ್ರಿಯಲ್ಲಿ ಬಲವನ್ನ ಕೊಡ್ತಾರೆ, ಶನಿ ಎಷ್ಟು ಡಿಗ್ರಿಯಲ್ಲಿ ಕೊಡ್ತಾರೆ, ಯಾವ ಗ್ರಹದ ಬಲ ಸಂಪೂರ್ಣವಾಗಿ ಇದೆ, ನಿಮಗೆ ರಾಶ್ಯಾಧಿಪತಿಯಾಗಿರ್ತಕ್ಕಂಥ ಶುಕ್ರ ಎಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ, ಯಾವ ಕ್ಷೇತ್ರವಾಗತ್ತೆ, ಅದು ಮಿತ್ರ ಕ್ಷೇತ್ರವಾಗತ್ತೋ ಶತ್ರು ಕ್ಷೇತ್ರವಾಗತ್ತೋ ಅಥವಾ ಸಮಸ್ಥಾನ ಕ್ಷೇತ್ರವಾಗುತ್ತೋ, ಇವೆಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡ್ತೀವಿ ನಾವು, ಹೌದಲ್ವಾ? ಆ ಲೆಕ್ಕಾಚಾರವನ್ನ ಮಾಡಿ ಸಂಪೂರ್ಣವಾಗಿ ನಾವು ನೋಡಿದಾಗ ತುಲಾ ರಾಶಿಯವರಿಗೆ ಸಂಪೂರ್ಣವಾದ ಬಲ ಅಂತಕ್ಕಂಥದ್ದು ಬರುತ್ತೆ. ಗಜಕೇಸರಿ ಯೋಗ ಅಂತಕ್ಕಂಥದ್ದಿದೆ, ಅದರಲ್ಲೂ ರಾಜಯೋಗ ಅಂತಕ್ಕಂಥದ್ದಿದೆ, ಧನಯೋಗ ಅಂತಕ್ಕಂಥದ್ದಿದೆ. ಚೆನ್ನಾಗಿ ಅರ್ಥ ಮಾಡಿ. ಯಾರ್ಯಾರು ಶುಕ್ರನ ದಶೆ ಅಂತಕ್ಕಂಥದ್ದು ನಡೀತಾ ಇದೆಯೋ ಅವರಿಗೆ ಶುಕ್ರ ಒಳ್ಳೆಯ ಕ್ಷೇತ್ರದಲ್ಲಿ ಇದ್ದ ಅಂತ ಅಂದ್ರೆ ಜನನ ಕಾಲದಲ್ಲಿ ಅವರಿಗೆ ಖಂಡಿತವಾಗಿ ಗಜಕೇಸರಿ ಯೋಗ. ಯಾರ್ಯಾರಿಗೆ ಶುಕ್ರನ ಬಲ ಇಲ್ವೋ, ಗುರುಬಲ ಇಲ್ವೋ, ಶನಿ ಬಲ ಇಲ್ವೋ, ಅವರ ಜಾತಕದಲ್ಲಿ ನಡೀತಕ್ಕಂತ ಗ್ರಹದ ದಶೆ ಅಂತಕ್ಕಂಥದ್ದೇನಿದೆಯೋ ಆ ಗ್ರಹದ ದಶೆ ಅವರಿಗೆ ಸಹಕಾರಿಯಾಗಿಲ್ಲ ಅಂದಾಗ ಇಲ್ಲದೆ ಇರತಕ್ಕಂಥ ಅನಾಹುತಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಆರೋಗ್ಯದ ಕಡೆ ಗಮನವನ್ನ ಹರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಮನೆಯಲ್ಲಿ ಶುಭ ಕಾರ್ಯಗಳಿಗೋಸ್ಕರ ಬಹಳಷ್ಟು ಹೋರಾಟವನ್ನ ಮಾಡ್ತೀರಾ. ಆದಷ್ಟು ಈ ಮಾಸದಲ್ಲಿ ಜಾಗ್ರತೆಯನ್ನ ವಹಿಸಿ ಈ ಮಾಸವನ್ನ ಕಳೀತಕ್ಕಂಥದ್ದು ತುಂಬಾ ಉತ್ತಮ ಅಂತಕ್ಕಂಥದ್ದು ಕಂಡು ಬರುತ್ತೆ. ಯಾಕೆ ಅಂತ ಅಂದ್ರೆ ಗಜಕೇಸರಿ ಯೋಗ ಏನೋ ಬರುತ್ತೆ, ಎಲ್ಲವೂ ಕೂಡ ಬರುತ್ತೆ, ನಿಮ್ಮದೆಲ್ಲ ಕೂಡ ಸರಿ ಇತ್ತು ಅಂತ ಅಂದ್ರೆ. ಆದರೆ ಈಗ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಪ್ಪಾ ಅಂತ ಅಂದ್ರೆ, ಆದಷ್ಟು ಪ್ರತಿ ಶುಕ್ರವಾರ ಉತ್ತರಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಅಮ್ಮನವರ ದೇವಾಲಯ ಅಥವಾ ಕನಕದುರ್ಗೆಯ ದೇವಾಲಯ ನಿಮ್ಮ ಹತ್ತಿರ ಅಥವಾ ನಿಮ್ಮ ಅಕ್ಕಪಕ್ಕದಲ್ಲಿ ಇತ್ತು ಅಂತ ಅಂದ್ರೆ ಪ್ರತಿ ಶುಕ್ರವಾರ ಹೋಗಿ ರಾಹುಕಾಲದಲ್ಲಿ ನಿಂಬೆ ಹಣ್ಣಿನ ದೀಪವನ್ನ ಇಟ್ಟು ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಆಗ ಬಹಳಷ್ಟು ಅನುಕೂಲಗಳು. ಮನುಷ್ಯನಿಗೆ ಗ್ರಹಚಾರ ಅಂತಕ್ಕಂಥದ್ದು ಇದ್ದೇ ಇರುತ್ತೆ, ಹೇಳು ಬೀಳು ಅಂತಕ್ಕಂಥದ್ದು ಇರುತ್ತೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಗ್ರಹಚಾರ ಯಾರನ್ನೂ ಕೂಡ ಬಿಟ್ಟಿದ್ದಲ್ಲ. ಕಷ್ಟ ಕಾರ್ಪಣ್ಯಗಳು ಮನುಷ್ಯನಿಗೆ ಕೂಡ ಹೆಚ್ಚಾಗಿ ಬರುವುದು. ಮರಗಳಿಗೆ ಬಂದ್ರೆ ಏನು ಪ್ರಯೋಜನ? ಅದೇನು ಹೇಳ್ಕೊಳಕ್ ಬಾಯಿದೆಯಾ ಅದಕ್ಕೆ? ಇಲ್ಲ. ಮನುಷ್ಯನಿಗೆ ಕಷ್ಟ ಕಾರ್ಪಣ್ಯಗಳು ಅಂತಕ್ಕಂಥದ್ದು ಬರೋದು. ಆದ್ರೆ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಆದ್ರೆ ನಾನು ಒಂದು ಕಿವಿ ಮಾತನ್ನ ನಾನು ನಿಮ್ಗೆ ಹೇಳೋಕೆ ಇಷ್ಟಪಡ್ತೀನಿ. ಹೆಚ್ಚಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ನಿದ್ರ ಆಹಾರವನ್ನ ಸರಿಯಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇಲ್ಲ ಅಂದ್ರೆ ಆರೋಗ್ಯದಲ್ಲಿ ಒಳ್ಳೆಯ ಹೊಡೆತ ಈ ಜನವರಿ ಅಂತ್ಯ ಭಾಗದಲ್ಲಿ ಹೆಚ್ಚಿನ ಹೊಡೆತವನ್ನ ನೀವು ಅನುಭವಿಸಬೇಕಾಗತ್ತೆ. ಅದರಲ್ಲೂ ಕೂಡ ಐವತ್ತು ವರ್ಷದ ಮೇಲಾಗಿರ್ತಕ್ಕಂಥವರಿಗೆ ಇದು ನೂರಕ್ಕೆ ನೂರು ಭಾಗ ನಿಮ್ಮ ಹೆಲ್ತ್ ಅಪ್ಸೆಟ್ ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಎಚ್ಚರಿಕೆಯನ್ನು ವಹಿಸಿ. ಕನಕ ದುರ್ಗೆಯ ದೇವಾಲಯಕ್ಕೆ ಹೋಗಿ ನಿಂಬೆ ಹಣ್ಣಿನ ದೀಪವನ್ನ ಹಿಡ್ತಾ ಬನ್ನಿ. ಅನುಕೂಲಗಳು ಶತಸಿದ್ಧ.